ಬಳ್ಳಾರಿ ನಗರದ ಡಿಎಆರ್ ಪೊಲೀಸ್ ಮೈದಾನದಲ್ಲಿ ಇಂದು ಬೆಳಗ್ಗೆ ಎಸ್ಪಿ ಡಾಕ್ಟರ್ ಶೋಭಾರಾಣಿಯವರು ರೌಡಿ ಶೀಟರ್ಗಳ ಪರೇಡ್ ನಡೆಸಿ ರೌಡಿ ಶೀಟರ್ಗಳಿಗೆ ಬಾಲ ಬಿಚ್ಚಿದರೆ ಹುಷಾರ್ ಎಂದು ಖಡಕ್ ವಾರ್ನಿಂಗ್ ನೀಡಿದರು.
ಯಾವುದು ಕೊನೆ ಕೇಸ್ ಯಾವುದು?
ಅಲ್ಲಿ ರಾಯಲ್ತಲ್ಲಿ ಮರ್ಡರ್ ಆಗಿತ್ತು ಮೇಡಮ್.
ಹಾಂ,
ನಾನು ಮಿಲದಾಗಿದ್ದೆ, ಫೋನ್ ಮಾಡಿದ್ರೆ ಅಷ್ಟೇ. ನಾನು ಅದ್ರ ತಪ್ಪು ಏನು
ಯಾರೂ ಏನೂ ಮಾಡಲಿಲ್ಲ, ಎಲ್ಲ ಸುಮ್ಮನೆ ಹಾಕ್ಬಿಟ್ರು ಎಲ್ಲ. ಹಾಂ, ಎಲ್ರಿಗೂ ಸುಮ್ಮನೆ ಕೇಸ್ ಹಾಕಿದ್ದಾರೆ,
ಹಂಗೆ ಕೊಟ್ಟಿದ್ರು.
ಯಾವ ವರ್ಷದಲ್ಲಿ?
ಎರಡು ಸಾವಿರದ ಆರುನೂರ
ಯಾರೂ ಏನು ಮಾಡಿಲ್ಲ.
ಆರು ಆರು ಮೇಡಮ್.
Two thousand six.
ಆರು.
ಹ್ಞೂ
ಸುಮ್ಮ ಸುಮ್ಮನೆ ಒಳಕಂದ್ರೆ
ಹ್ಞೂ ಎಲ್ಲರಿಗೂ ಸುಮ್ಮ ಸುಮ್ಮನೆ ಹಾಕ್ಬಿಡ್ತಾರೆ.
ಆಮೇಲೆ ಯಾವ ಕೇಸು?
ಏನಿಲ್ಲ ಸರ್.
ಜಿಲ್ಲೆಯ ಒಟ್ಟು ಹದಿನೇಳು ಪೊಲೀಸ್ ಠಾಣೆಗಳ ವ್ಯಾಪ್ತಿಯ ಆರುನೂರ ಅರವತ್ತಕ್ಕೂ ಹೆಚ್ಚು ರೌಡಿ ಶೀಟರ್ಗಳು ಈ ಪರೇಡ್ನಲ್ಲಿ ಹಾಜರಿದ್ದರು ಎಂದು ತಿಳಿದು ಬಂದಿದೆ. ನಗರದ ಕೌಲ್ ಬಜಾರ್, ಗಾಂಧಿನಗರ, ಬ್ರೂಸ್ಪೇಟೆ, ಎಪಿಎಂಸಿ, ಬಳ್ಳಾರಿ ಗ್ರಾಮೀಣ, ಕುರುಗೋಡು ಪೊಲೀಸ್ ಠಾಣೆ ಸೇರಿದಂತೆ ಜಿಲ್ಲೆಯ ಹದಿನೇಳು ಪೊಲೀಸ್ ಠಾಣೆಯ ರೌಡಿ ಶೀಟರ್ಗಳಿಗೆ ಎಸ್ಪಿ ಡಾಕ್ಟರ್ ಶೋಭಾರಾಣಿಯವರು ಕ್ಲಾಸ್ ತೆಗೆದುಕೊಂಡರು. ಜಿಲ್ಲೆಯ ಆರುನೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಪೈಕಿ ಅರವತ್ತೇಳು ಜನ ಆಕ್ಟಿವ್ ರೌಡಿಗಳಾಗಿದ್ದಾರೆಂದು ತಿಳಿದು ಬಂದಿದೆ.
ಏನು ಮಾಡ್ತಾ ಇದ್ದೀರಾ ರೀ ಈಗ? ಹಾಂ ಹಾಂ ರೀಸೆಂಟ್ ಕೇಸ್ ಯಾವಾಗ? ನಿಮ್ದು ಯಾವ್ದು ಸ್ಟೋರಿ ಕೇಳ್ತಿಲ್ಲ, ಹೊಟ್ಟೆ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರ ಅಂತ ಹೇಳಿ. ಹಾಂ ಹಾಂ
ಅಲ್ಲ, ಇವಾಗ ಏನು ಜೀವನ
ರೀಸೆಂಟಾಗಿ ಕೇಸ್ ಯಾವ್ದಾಗಿದ್ದು?
ಗುಂಡಾಗಿ
ಹಾಂ
ಒಂದು ಇಪ್ಪತ್ತ್ಮೂರಾಗ ಒಂದು ಫೈವ್ not six ಆಗಿದೆ ಹಾಸ್ಪಿಟಲ್.
ಹ್ಞೂ
ಇದು ಹೈಕೋರ್ಟಲ್ಲಿ ಇವ್ರದ್ದೇ ಮೇಡಮ್.
ಇದು ಹೈಕೋರ್ಟು.
ಅದೇ ಗೊತ್ತು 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 ಗೊತ್ತಾಯ್ತು.
ಹೌದು ಮೇಡಮ್, ಸಿಕ್ಸ್ ಮಂತ್ಸ್ ಒಳಗೆ.
ಮಡಿಗೆ
ತಮ್ಮ ಸೂಪರ್ವಿಷನ್ ಇದೆ ಮೇಡಮ್.
ಹ್ಞೂ ಹ್ಞೂ
ಗೋವಿಂದ ತಮ್ಮ ಸೂಪರ್ವಿಷನ್.
ಇನ್ನು ರೌಡಿ ಶೀಟರ್ಗಳಿಗೆ ಕ್ಲಾಸ್ ತೆಗೆದುಕೊಂಡ ಎಸ್ಪಿ ಡಾಕ್ಟರ್ ಶೋಭಾರಾಣಿಯವರು ಯಾರೇ ಆಗಲಿ ಇಂದಿನ ಘಟನೆಗಳನ್ನು ಮರೆತು ಜೀವನ ಮಾಡಿ ಮತ್ತೇನಾದರೂ ಸಮಾಜದ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗಿದ್ದು ಕಂಡುಬಂದಲ್ಲಿ ಅಥವಾ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಲ್ಲಿ ಕಾನೂನು ಪ್ರಕಾರ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಬಸವರಾಜ್ ಬೆಂಗಳೂರು ಇದ್ದಾನೆ ಮೇಡಮ್.
ಹಾಂ
ನೂರು ನಮ್ಮ ಸೆಂಟ್ರಲ್ ಇದ್ದಾನೆ ಮೇಡಮ್.
ಎಷ್ಟನೇ ದಿವಸದಲ್ಲಿ ಬೇಕಿಲ್ಲ
ಕಿರಣ್ ಕಿರಣ್ ರಾಜ್ ಸರಿ ಅವ್ರು ಸರ್, ಸರಿ ಅವ್ರು.
ಇದೆಯಾ?
ರಿಯಲ್ ಎಸ್ಟೇಟ್ ಮಾಡಿ, ರಿಯಲ್ ಎಸ್ಟೇಟ್.
ಹಾಂ, ಗಲಾಟೆ ಹೋಗ್ತಿದ್ಯಾ?
ಇಲ್ಲ ಮೇಡಮ್.
ಹಾಂ, ಲಾಸ್ಟ್ ಕೇಸ್ ಯಾವಾಗಾಗಿರೋದು?
ಒಂದು ಎರಡು ಸಾವಿರದ ಎರಡು ಸಾವಿರ ಹದಿನೈದು ಎಂಟು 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 ಮೇಡಮ್.
ಎಂಟು ಮೇಡಮ್.
ಅದು ರಾಜಕೀಯ ಕೊಟ್ಟು ಸುಮ್ಮನೆ ಹಾಕ್ಸಿದ್ದು ಮೇಡಮ್.
ಹ್ಞೂ
ಪಾರ್ಟಿನಾಗ ಬಾ ಅಂತೇಳಿ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು, ನಾವು ಹೋಗಿಲ್ಲ. ಸುಮ್ಮನೆ ಕೇಸ್ಗಳು ಹಾಕ್ಸೋದು. ಗಲಾಟ ಗಿಲಾಟ ಏನಿಲ್ಲ.
ಸಂತೋಷ್ ಅಂತ.
ಏನು, ಯಾವ ಕೇಸು?
Two thousand five.
ಹಾಂ,
ತ್ರೀ not seven ಇತ್ತು madam, two thousand five.
three not seven. ಅದಾದಮೇಲೆ ಯಾವ ಕೇಸ್ ಇಲ್ಲ.
ಏನು ಕೆಲಸ ಮಾಡ್ತೀರಾ ಈಗ?
ಏನು ಕೆಲಸ?
ಇಲ್ಲ ಇಲ್ಲ.
ಹೊಟ್ಟೆ ಜೀವನಕ್ಕೇನು? ಹಾಂ, ಯಾವ ಮಾರ್ಕೆಟಲ್ಲಿ?
ಮಾರ್ಕೆಟಿಂಗ್ ಕೆಲಸ
ರೌಡಿಗಳ ವೃತ್ತಿಯನ್ನು ವಿಚಾರಿಸಿದ ಎಸ್ಪಿ ಅವರು ಇನ್ನು ಮುಂದೆ ಕ್ರೈಂನಲ್ಲಿ ಯಾರೂ ಸಹ ಭಾಗಿಯಾಗಬಾರದೆಂದು ಖಡಕ್ ಎಚ್ಚರಿಕೆ ನೀಡಿದರು.
ಇಲ್ಲಿ ಜಿಲ್ಲೆಯಲ್ಲಿ ಇರುವಂಥ ಆರುನೂರ ಅರವತ್ತೊಂದು ಜನ ರೌಡಿ ಶೀಟರ್ಸ್ ಇದ್ದಾರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ. ಇದರಲ್ಲಿ ಇವ್ರದ್ದು ಆ್ಯಕ್ಟಿವಿಟೀಸ್ ಏನು, ಇವರು ಎಷ್ಟು ಕೇಸ್ ಮಾಡಿದ್ದಾರೆ ಮತ್ತು ಈಗ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ, ಇದೊಂದು ತಿಳ್ಕೊಳ್ಳಿಕ್ಕೆ ಮತ್ತು ಇವ್ರನ್ನ ಚೆಕ್ ಮಾಡಲಿಕ್ಕೆ ಇವತ್ತೊಂದು ರೌಡಿ ಪರೇಡ್ ಒಂದು ಮಾಡ್ತಾ ಇದ್ದೀವಿ. ಇವ್ರದ್ದು ಏನು ಆ್ಯಕ್ಟಿವಿಟೀಸು, ರೀಸೆಂಟ್ ಕೇಸ್ ಯಾವುದಾಗಿದೆ, ಅವರಿಗೆ ಏನು ಮುಂದಿನ ಕ್ರಮ ತಗೊಳ್ಬೇಕು ಮುನ್ನೆಚ್ಚ ಮುನ್ನೆಚ್ಚರಿಕೆಯಾಗಿ, ಇದ್ರ ಬಗ್ಗೆ ಒಂದು ವೆರಿಫೈ ಮಾಡುವಂಥದ್ದು ಇವತ್ತು ಒಂದು ರೌಡಿ ಪರೇಡ್ ಉದ್ದೇಶ.
ಮೇಡಮ್, ಆಲ್ಮೋಸ್ಟ್ ಈಗ ವಯಸ್ಸಾದವರು ಭಾಳ ಜನ ಇದ್ದಾರೆ ಮೇಡಮ್.
ಕೆಲವರು ವಯಸ್ಸಾಗಿದೆ, ಬಟ್ ಆದರೆ ಸಹ ಇನ್ನೂ ಆ್ಯಕ್ಟಿವ್ ಇದ್ದಾರೆ. ಇನ್ನು ರೀಸೆಂಟ್ ಕೇಸಸ್ ಇದೆ, ಭಾಳ ಆ್ಯಕ್ಟಿವ್ ಆಗಿರ್ತಾರೆ. ಅವ್ರು ಹುಡುಗರು ಇಟ್ಕೊಂಡಿರ್ತಾರೆ, ಅವ್ರ ಅಸೋಸಿಯೇಟ್ಸ್ ಇರ್ತಾರೆ, ಅವ್ರಿಗೆ ಏಜ್ ಆಗಿದೆ. ಈಗ ನೋಡಿರ್ಬೋದು, ಒಬ್ಬರು ಇದಿದೆ, ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಬಟ್ ಅವರು ಸಹ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಯಾರು ಆ್ಯಕ್ಟಿವ್ ಆಗಿದ್ದಾರೆ, ರೀಸೆಂಟ್ ಕೇಸ್ ಯಾವುದಾಗಿದೆ ಅದನ್ನು ಚೆಕ್ ಮಾಡ್ತಾ ಇದ್ದೀವಿ. ಮತ್ತು ಅವರು ಏನು ಮಾಡ್ತಾ ಇದ್ದಾರೆ ಇವಾಗ ಅಟ್ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ ಅಂತ.
ಯಾವ ಅಂತ ಕೇಸ್ ಕೊಲಾಸ್ ಆಗಿದ್ವು ಮೇಡಮ್ ಬಂದಿರೋರಲ್ಲಿ?
ಹ್ಞೂ
ಈ ಬಂದಿರೋರಲ್ಲಿ ಏನಾದ್ರು ಸ್ವಲ್ಪ ಕೊಲೆ ಕೇಸ್ ಖಲಾಸ್ ಆಗಿದ್ವು ಅಂತ?
ಈ ಬಂದಿರೋ
ಖುಲಾಸೆ ಆಗಿದೆ, ತುಂಬ ಕೇಸು ಖುಲಾಸೆ ಆಗಿರೋದು ಇದೆ. ಮತ್ತು ರೀಸೆಂಟ್ ತ್ರೀ not seven ಅಂದರೆ ರೀಸೆಂಟ್ ಅನ್ನೋ ಒಂದು ನಾಲ್ಕೈದು ವರ್ಷ ಮುಂಚೆ ಆಗಿರೋಂಥದ್ದು ಇದ್ದಾವೆ. ಬಟ್ ಈಗ ಏನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ, ಅವ್ರ ಮೇಲೆ ಒಂದು ನಿಗಾ ಇಡಬೇಕಲ್ಲ, ಅವ್ರದ್ದು ನೆಕ್ಸ್ಟ್ ಇನ್ನೇನು ಆ್ಯಕ್ಟಿವಿಟೀಸ್ ಆಗಬಾರ್ದು, ಅವ್ರ ಮೇಲೆ ನಿಗಾ ಇಡಬೇಕು. ಮತ್ತು ಅವ್ರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಪ್ರೆಸೆಂಟು ಬದುಕೋಲಿಕ್ಕೆ, ಅಥವಾ ಯಾರಿಗಾರು ಎದುರಿಸ್ತಾ ಇದ್ದಾರಾ, ಇದ್ರ ವಿಚಾರ ಎಲ್ಲ ನಮಗೆ ತಿಳಿಬೇಕಾದ್ರೆ ಸ್ವಲ್ಪ ಅವ್ರನ್ನ ಕರೆದು ಒಂದು ವೆರಿಫೈ ಮಾಡಬೇಕಾಗುತ್ತೆ. ಅದರ ಉದ್ದೇಶದಿಂದ ಇವತ್ತೊಂದು.
ಮೇಡಮ್, ಈಗ ನೀವು ಬಂದು ಭಾಳ ದಿವಸ ಆಯ್ತು. ಇಲ್ಲಿ ರೌಡಿ ಶೀಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಅಂತ ಇದೇನಾ ಅಥವಾ ಕಡಿಮೆ ಆಗಿದೆನಾ ಅಂತ ಅನ್ಸುತ್ತೆ ಮೇಡಮ್?
ಇಲ್ಲ, ಮುಂಚೆ ಸ್ವಲ್ಪ ಇತ್ತು, ಈಗ ಸ್ವಲ್ಪ ಕ್ಲೋಸ್ ಮಾಡಿದ್ದು, ಒಂದು ಸ್ವಲ್ಪ ಕ್ಲೋಸ್ ಮಾಡಿದ್ದು. ಮುಂಚೆ ಆರುನೂರ ತೊಂಬತ್ತು ಚಿಲ್ಲರೆ ಇತ್ತು, ಈಗ ಆರುನೂರ ಅರವತ್ತ ಒಂದು ಜನ ಇದ್ದಾರೆ. ಯಾರು ಅನ್ವಾಂಟೆಡ್ ಇದೆ ಅಂದರೆ ತುಂಬ ವರ್ಷದಿಂದ ಅವರು ತಿದ್ಕೊಂಡಿದ್ದಾರೆ, ಮತ್ತೆ ಏನು ಅವಶ್ಯಕತೆ ಇಲ್ಲ ಅವ್ರ ಮೇಲೆ ನಿಗಾ ವಹಿಸೋದು, ಅದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಅದನ್ನು ನೋಡಿ ನಾವು ಆಫೀಸರ್ಸ್ ಜೊತೆ ಡಿಸ್ಕಸ್ ಮಾಡಿ ಅದನ್ನು ನಾವು ಕ್ರಮ ತಗೊಳ್ತೀವಿ.
ಇವ್ರ ಆಕ್ಟಿವಿಟಿಗಳು ಕಂಟ್ರೋಲ್ ಇದಾವೆ ಮೇಡಮ್? ಅಂದರೆ ರೌಡಿ ಶೀಟರ್ ಆಕ್ಟಿವಿಟಿಗಳು ಬೇರೆ ಜಿಲ್ಲೆಗಳ ಕಂಪೇರ್ ಮಾಡಿದರೆ.
ಹಾಂ, ಕ ಈಗ ಈಗ ಇದೆ. ಈಗ ನಾವೇನು ಮಾಡ್ತೀವಿ, ರೌಡಿ ಶೀಟ್ಸಿಗೆ ಏನಾದ್ರು ಆ್ಯಕ್ಟಿವ್ ಇದ್ದರೆ ಅವ್ರಿಗೆ ಪ್ರಿವೆಂಟಿವ್ ಮೆಷರ್ಸ್ ಮಾಡ್ತಾ ಇರ್ತೀವಿ. ಆ ಪ್ರಿವೆಂಟಿವ್ ಮೆಷರ್ಸು ಅದ್ರ ಬಗ್ಗೆ ಮತ್ತು ಎಷ್ಟು ಜನಕ್ಕೆ ಲ್ಯಾಪ್ಸ್ ಆಗಿರುತ್ತಾ ಬಾಂಡು, ಮತ್ತು ಇನ್ನೂ ಅವಶ್ಯಕತೆ ಇದೆಯಾ ಅವ್ರಿಗೆ ನಿಗಾ ವಹಿಸೋದು, ಅವಶ್ಯಕತೆ ಇದೆಯಾ ಕಂಟಿನ್ಯೂ ಮಾಡಲಿಕ್ಕೆ, ಇದೆಲ್ಲದ್ರ ಬಗ್ಗೆ ನೋಡಲಿಕ್ಕೆ ಇದೊಂದು ಪರೇಡ್ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಅದು
ಮೇಡಮ್, ಈಗ ರಾಜ್ಯದ ಹಲವು ಕಡೆಗಳಲ್ಲಿ ಕೊಲೆ ಆಗ್ತಾ ಇದಾವೆ ಮತ್ತು ದರೋಡೆ ಕೇಸ್ಗಳೆಲ್ಲವೂ ಎಲ್ಲೆಲ್ಲಿಯೂ ಕೂಡ ರೌಡಿ ಶೀಟರ್ಗಳೇ ಭಾಗಿಯಾಗಿದ್ದಾರೆ.
ರೌಡಿ ಶೀಟರ್ಗಳು.
ರೌಡಿ ಶೀಟರ್ಗಳು ಕೊಲೆನ ಆಗ್ತಾ ಇದೆ, ಅವರೇ ಕೊಲೆ ಮಾಡ್ತಾ ಇದ್ದಾರೆ ಮೇಡಮ್. ಅಂಥ ಇನ್ಸಿಡೆಂಟ್ಗಳು ಬಳ್ಳಾರಿಯಲ್ಲಿ ಏನಾದರೂ ಕಂಡು ಬಂದಿದ್ದಾವೆ? ಅವ್ರ ಮೇಲೆ ಹೆಂಗೆ ನಿಗಾ ಇಡ್ತಿದ್ದೀರಿ ಅಂತ?
ಬಳ್ಳಾರೀಲಿ ಇತ್ತೀಚೆಗೆ ಯಾವುದೂ ಇಲ್ಲ. ಆದ್ರೂ ನಾವು ಇದನ್ನು ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರಲ್ಲ, ಯಾಕೆಂದರೆ ಅವ್ರ ಮೇಲೆ ನಿಗಾ ಇಡಬೇಕಾಗುತ್ತೆ. ಅದ್ರ ಉದ್ದೇಶವಾಗೇ ಮಾಡ್ತಾ ಇರೋದು ಇದು.
ನೆಕ್ಸ್ಟ್ ಯಾವುದೂ ಇನ್ಸಿಡೆಂಟ್ ಆಗಬಾರ್ದು ಈ ಥರ. ಯಾಕೆಂದರೆ ಅವ್ರ ಮೇಲೆ ಒಂದು ನಿಗಾ ಇಟ್ಟು ಅವರ ಆ್ಯಕ್ಟಿವಿಟೀಸು ಮತ್ತು ಅವ್ರು ಏನು ಕೆಲಸ ಮಾಡ್ತಾರೆ, ಇನ್ನೂ ಮುಂದುವರೆದಿದ್ದಾರೆ ಅವ್ರ ಗ್ಯಾಂಗ್ ಜೊತೆ, ಮತ್ತು ಯಾವುದು ಹಳೇದು ಏನು ಕೇಸಿತ್ತು ಅದ್ರ ಬಗ್ಗೆ ಎಲ್ಲನೂ ನಾವು ಮಾಹಿತಿ ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡೋದು. ಈಗ ಏನೂ ಇಲ್ಲ ಸದ್ಯಕ್ಕೆ, ಬಟ್ ಆದರೂ ಸಹ ನಾವು ನಿಗಾ ವಹಿಸ್ತಾ ಇದ್ದೀವಿ.
ಮೇಡಮ್, ಈಗ ಎಷ್ಟು ಜನ ಅಬ್ಸೆಂಟ್ ಇದ್ದಾರೆ ಮೇಡಮ್? ಆರುನೂರ ಅರವತ್ತು.
ಅದು ಇನ್ನೂ ಪೂರ್ತಿ ಆಗಿಲ್ಲ ಅಲ್ಲ, ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಪೂರ್ತಿ.
ಮೇಡಮ್, ಈಗ ಉಗ್ರ ಚಟುವಟಿಕೆಗಳು ತಾಣ ಇವು ಆಗ್- ಚಟುವಟಿಕೆಗಳು ಆಗ್ತಿದಾವೆ ಅಂತ ಈಗ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಮೀಟಿಂಗ್ ಮಾಡಿ, ಅಂದರೆ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಮೀಟಿಂಗ್ ಮಾಡಿ, ನಿಮ್ಮ ಬಳ್ಳಾರಿಯಲ್ಲಿ ಯಾವುದಾದ್ರೂ ಸೆನ್ಸಿಟಿವ್ ಪ್ಲೇಸ್ಗಳಲ್ಲಿ ಆ ಥರ ಚೆಕಪ್ ಮಾಡೋದು ಅಥವಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದು ನೀವು ವಿಸಿಟ್ ಮಾಡಿದ್ದು ಮಾಡಿದ್ದೀರಾ ಮೇಡಮ್?
ಇಲ್ಲ, ನಮ್ಮಲ್ಲಿ ವೈಟಲ್ ಇನ್ಸ್ಟಲೇಷನ್ ಯಾವುದಿದೆ ಅದ್ರ ಎಕ್ಸ್ಟ್ರಾ ಸೆಕ್ಯೂರಿಟಿ ಎಲ್ಲ ಇದು ಮಾಡಿದ್ದು, ಪ್ರಿವೆಂಟಿವ್ ಆಗಿ ಏನು ಮಾಡಬೇಕು ಆ್ಯಕ್ಷನ್ಸು ಅದು ಮಾಡಿದ್ದೀವಿ. ನಮ್ಮಲ್ಲಿ ಈಗ ನಮ್ಮ ಡಿಸ್ಟಿಕ್ ಬರುವಂಥದ್ದು ಡ್ಯಾಮ್ಸ್ ಯಾವುದೂ ಇಲ್ಲ. ಈಗ ವಿಜಯನಗರ ಜಿಲ್ಲೆಗೆ ಬರುತ್ತದು, ಮುಂಚೆ ಅಖಂಡ ಬಳ್ಳಾರಿ ಇದ್ದಾಗ ಇಲ್ಲಿ ಬರ್ತಾಯಿತ್ತು. ಈಗ ಸದ್ಯಕ್ಕೆ ಯಾವುದು ವೈಟಲ್ ಇನ್ಸ್ಟಲೇಷನ್ಸ್ ಇದೆ ಅದ್ರದ್ದು ಒಂದು ಚೆಕ್ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಅದಕ್ಕೆ ಎಕ್ಸ್ಟ್ರಾ ಸೆಕ್ಯೂರಿಟಿ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ.
ಮೇಡಮ್, ರಾಜ್ಯದಲ್ಲಿ ಉಗ್ರ ಚಟುವಟಿಕೆಗಳಂತ ಬಂದಾಗ ಅಲ್ಲಿ ಬಳ್ಳಾರಿ ಕೂಡ ಎಲ್ಲೋ ಒಂದು ಕಡೆ ಲಿಂಕ್ ಇರುತ್ತೆ ಮೇಡಮ್, ಈ ಹಿಂದೆ ಕೂಡ ಲಿಂಕ್ ಇರ್ತಿತ್ತು. ಸೊ ಹಾಗಾಗಿ ಆ ಥರ ಏನಾದರೂ ಅಂಥವ್ರ ಮೇಲೆ ನಿಗಾ ಇಡುವಂಥದ್ದು ಅಥವಾ ಸ್ಪೆಷಲ್ ಆಗಿ ಏನಾದರೂ ಮಾಡುವಂಥದ್ದು ಮೇಡಮ್?
ಎಲ್ಲ ಅದ್ರ ಬಗ್ಗೆ ಎಲ್ಲ ನಾವು ನಿಗಾ ಇಟ್ಟಿದ್ದೀವಿ. ಈಗ ಅಂಥದ್ದು ಯಾವುದು ಇದು ಈಗ ತಕ್ಷಣಕ್ಕೆ ಯಾವುದು ಕಂಡು ಬಂದಿಲ್ಲ, ಬಟ್ ಅದು ಫಾಲೋಅಪ್ ಮಾಡ್ತಾಯಿದ್ದೀವಿ.
Thank you.